ಹಾಯ್ ಎಲ್ಲರಿಗೂ ನಮಸ್ಕಾರ. ಈಗ ನಮ್ಮ ಟ್ಯೂಷನ್ ಹುಡುಗರು ಬಂದಾರ, ಟ್ಯೂಷನ್ ಸ್ಟಾರ್ಟ್ ಮಾಡೋಣ. ಹಾಯ್ ಎಲ್ಲರಿಗೂ. ಹಾಯ್. ಓಕೆ, ಎಲ್ಲರೂ homework ಮಾಡ್ಕೊಂಬಂದಿರಿ? ಇವತ್ತು ಯಾವ ವಾರ? ಟ್ಯೂಸ್ಡೇ. homework ಎಲ್ಲರೂ ಮಾಡ್ಕೊಂಬಂದಿರಿ? homework check ಮಾಡಲಿ ಕೊಡ್ರಿ. ಅದ್ವಿತ ಕಲ್ಕೊಂಬಂದಿ? ವಿಶಾಲ್ ಎಲ್ಲ ಕೇಳಿ ಸ್ವಲ್ಪ ಸ್ವಲ್ಪ ಅಷ್ಟೇ ಬರ್ತೈತಿ. ಹಾಂ, ಕಲಿಬೇಕು.
ಅಕ್ಕ, ನಂಗೂ ಸ್ವಲ್ಪ
ಹೌದಾ, ಸರಿ ಕಲಿ.
ಬರ್ತೇನೆ ಸ್ವಲ್ಪ.
ಹಾಂ, ನಿಂಗೆ homework ಕೊಡ್ರಿ ಯಾರು ಜಲ್ದಿ.
ಅಕ್ಕ, ನಂಗೆ
ಇಸ್ಕೋ ವಿಶಾಲ, ಕಲೆಕ್ಟ್ ಮಾಡ್ಕೊ. ಇದೇ ಅರ್ಧ 17ರ ಮಗ್ಗಿ ಹೇಳ.
ನಂಗಕ್ಕ 17 1 17, 17 2 34, 17 3 51, 17 4 68, 17 5 85, 17 6 102, 17 7 119, 17 8 136, 17 9 153, 17 10 170.
ಎಸ್, ನಿಮ್ಮ ಅಕ್ಕ ಯಾಕೆ ಬಂದಿಲ್ಲ?
ಅಕ್ಕಿ ಹೊಟ್ಟೆ ನುಸಾತೈತೆ.
ಹೌದಾ, ತಲೆ ನೋವು ಸಾತಿರ್ಲಿಲ್ಲ? ಇದ್ಯಾರ್ದು? 500 ತನ ಬರ್ಕೊಂಬಂದಿ? 500 ತನ 600 ತನ ಬರ್ತಾವು ಪರ್ಫೆಕ್ಟ. ಶ್ರಾವಣಿ, ನಿನ್ನೆ ಯಾಕೆ ಬಂದಿರ್ಲಿಲ್ಲ? ಹಾಲು ನೋವು ಸಾತೈತೆ ಬಂದತಿ.
ದವಡಿ ಹಲ್ಲ ಬಂದಿದ್ದ ಕಾಕಿ.
ಮತ್ತು ತೊಟ್ಲಿಗೆ ಹಾಕೋಣ, ತೊಟ್ಲಿಗೆ ಹಾಕೋನು. ಜೋಕಾಲಿ ಮಾಡ್ರಿ ಇಲ್ಲಿಂದ ಆ ಕಡೆ ಇಬ್ರು ಕೈ ಹಿಡ್ಕೋರಿ, ಈ ಕಡೆ ಇಬ್ರು ಕೈ ಹಿಡ್ಕೋರಿ, ಅಲ್ಲಿಂದ ತೂಗಾಡಿ ಬಿಡೋಣಂತ. ಶ್ರಾವಣಿ, ದೌಡಿ ಹಲ್ಲ ಲೌಕರ್ ಬರ್ತಾವಂತ ವಿದ್ಯೆ ಅಂದ್ರ. ಹೌದಿಲ್ವ ತನುಶ್ರೀ? ಹಾ, ಏನ್ ತ್ರಾಸ ಆಗತ್ತಿತ್ತು? ಹೌದಾ? ಮತ್ತ ನೀ ಈಗ ಈ ಟೈಮ್ದಾಗ ಚಾಕ್ಲೇಟ್ ತಿನ್ನಕ್ ಹೋಗ್ಬೇಡ, ಹಲ್ಲು ಉಳಿತಾವ. ಹಾ,
ಬೆಳಗ್ಗೆ ತಿನ್ನಕ ಚಾಕ್ಲೇಟ ಎರಡಕ್ಕ.
ಸಂಡೇ ಸ್ಪೆಲ್ಲಿಂಗ್ ಹೇಳು. Sunday,
SUNDAY.
Sunday, very good. ತಗೋ, ಮಗ್ಗಿ ತನ ಬರ್ತಾವ. Yes, good. Good girl ಆಗ್ಯಾಳ ನಮ್ಮ ಶ್ರಾವಣಿ. ಈಗ ಇದ್ಯಾರ್ದು ಇಷ್ಟನಾ?
ನಂದಕ್ಕ.
ನಾ ಬರ್ದಿದ್ದ ಬರೀ ಇಷ್ಟ ಬರ್ಕೊಂಬಂದಿಲ್ಲ, ನಿಮ್ಮ ಮುಂದಿದ್ದು ಬರೆಯೋಂಗಿಲ್ಲ. ಇದ್ಯಾರ್ದು? ಕಲ್ಕೊಂಬಂದಿನವ?
ನಾ ಇಲ್ಲಿ ಕರ್ಕೊಂಡ್
ಏನ್ ಕಲ್ಕೊಂಬಂದಿ? ಇಂಗ್ಲೀಷ್? ಹಾ,
ವರ್ಡ್ಸ್
ಹಾಂ,
ತಪ್ತಾವಕ್ಕ.
ಕಲಿಬೇಕಲ್ಲ. ಮತ್ತೆ ಇದನ್ನು ಬುಕ್ಕಲ್ಲಿರೋದು ಎಕ್ಸಸೈಸ್ ಕೊಟ್ಟಿದ್ನಲ್ಲ, ಅದೆಲ್ಲ ಇದನ್ನ ಮಾಡು, ಬರ್ಕೊಂಬಂದಿ? homework
question answer ಬರ್ತೀನಿ.
ಕ್ವಶನ್ಸ್ ಬರ್ಕೊಂಬಂದಿ? ಕ್ವಶನ್ ಆನ್ಸರ. ಹ್ಞೂ, ಕೇಳ್ಬೋದಾ? ಯಾಕ?
ಬರಂಗ.
ಮತ್ತೆ ಯಾವಾಗ ಕಲಿತಿ ಬರಂಗಿಲ್ಲ ಅಂದ್ರೆ ಶ್ರಾವಣಿ? ಹಾಂ, ಯಾವಾಗ ಕಲಿತಿಪ್ಪಿ? ನಾ ಕಲೀಲೆ? ಮತ್ತೆ ಯಾರು ಕೊಡು. ಏನದ? ಬುಕ್ಕಾ? ಹಾಂ, ತಡಿ, ನೋಡ್ತೀನಿ ನೋಡ್ತೀನಿ. ಆದ್ಯ ಬಂದಿಲ್ಲಲ್ಲ. ಹ್ಞೂ ಹ್ಞೂ ನಿಂದು homework ಕೊಡು. ವೇದಾಂತ homework. ಈಗ ನಾ ಇದನ್ನ ಹೇಳಿದ್ನಲ್ಲ, ಈಗ ಆಯಿ ಬರಿಲ್ಲ ಇಲ್ಲಿ ಊದನ. ನೀನ ಬರ್ದಿ? ನೀನ ಬರ್ದ್ ನೋಡ್ ಬರ್ದ, ನೋಡ್ಲಂಗ್ ಬರದ್ನೋ?
ನೋಡ್ಲಂಗ.
ನಿಮ್ಮ ತಮ್ಮ ನೋಡ್ ಬರ್ದ್ನ, ನೋಡ್ಲಂಗ್ ಬರದ್ನೋ? ನೋಡಿ ಬರದ್ನಾ?
ನಾನು ನೋಡಿಲ್ರಿ.
ಏನ್ ಮಾಡಿದ?
ನೋಡ್ಲಂಗ.
ನೋಡ್ಲಂಗ್ ಬರ್ದಿ. Yes, good. Next ಬೇರೆ ಹಾಕೊಡ್ತಾನಂತ. ಹಾಂ, ಗುಡ್ ಬಾಯ್ ಆಗ್ಬೇಕು. ಮನ್ಯಾಗ ಅಭ್ಯಾಸ ಮಾಡಬೇಕು. ವೇದಾಂತ, ಯಾಕೆ ನಿಮ್ಮ ಮಮ್ಮಿ ಮತ್ತೆ ಕೇಳೋದಿಲ್ಲ ಅಂತಲ್ಲ? ವೇದಾಂತ ಯಾಕೆ ಕೇಳಲ್ಲಂತಲ್ಲ? ಹೌದಾ? ಕೇಳಬೇಕು. ಹಾಂ, ನೀನೇನು ಮಾಡತ್ತೀಪ? ಒಂದೆರಡು ಬರೆಯತ್ತಿ ನೀನು?
ಹೌದು, ಓಡಿಸ್ಕೋಬೇಕು.
ಬ್ಯಾಟ್ ಹಾಕಾಗತ್ತಿ ಮತ್ತೆ ಜಲ್ದಿ ನೀನು?
18 ಮೂರ.
ಹಾಂ, ಕಲಿ. ಏ ಶ್ರಾವಣಿ, ಕ್ವಶನ್ ಆನ್ಸರ್ ಕಲಿ. ಹಾಂ, ಓಕೆ, ಬಾಯ್ ಎಲ್ಲರಿಗೂ.
ಬಾಯ್.
ಬಾಯ್.